ನಮಸ್ಕಾರ ನೋಡಿ ಸ್ನೇಹಿತರೆ, ಧರ್ಮಸ್ಥಳದಲ್ಲಿ ದಿನಕ್ಕೊಂದು ಬೆಳವಣಿಗೆ ಆಗ್ತಾ ಇದ್ದಾವೆ. BLR post ಪ್ರಕಾರ, ನಿನ್ನೆ BLR post ಇನ್ನು ಪ್ರಕಟ ಮಾಡಿತ್ತಲ್ಲ, ಅದರ ಪ್ರಕಾರ ದೊಡ್ಡ ದಣಿಗಳಿಗೂ ಚಿಕ್ಕ ದಣಿಗಳಿಗೂ SIT ತಂಡದವರು ನೋಟಿಸ್ ಕೊಡುವ ಕೆಲಸಕ್ಕೆ ಮುಂದಾಗಿದ್ದಾರೆ ಅಂತೇಳಿ ಅದರಲ್ಲಿ ಪ್ರಕಟ ಆಗಿರ್ತಕ್ಕಂಥದ್ದನ್ನೇ ನಾನು ಹೇಳ್ತಕ್ಕಂಥದ್ದು. ನೋಡಿ, ಇಷ್ಟು ದಿನ ಒನ್ ಸೈಡ್ ಒನ್ ಸೈಡ್ ಅಂತ ಅಂತಿದ್ವಿ, ಈಗ ಟೂ ಸೈಡ್ ಅಂದರೆ ಎರಡು ಕಡೆಯಿಂದ ತನಿಖೆ ಶುರುವಾಗುವ ಹಂತದಲ್ಲಿದೆ. ಒಳ್ಳೆಯದು, ಇದೇ ಥರನೇ ತನಿಖೆ ಮಾಡಿದರೆ ನ್ಯಾಯ ಸಿಗುವುದು ಗ್ಯಾರಂಟಿ. ಅಲ್ಲಿ ಏನು ಆಗಿರ್ತಕ್ಕಂಥದ್ದಕ್ಕೆ ದಾಖಲಾತಿಯ ಪ್ರಕಾರ ಮಾತಾಡ್ತಕ್ಕಂಥದ್ದು ಎಲ್ಲ ಸೌಜನ್ಯ ಹೋರಾಟಗಾರರು ಮತ್ತು ಕೆಲವೊಂದು ಯೂಟ್ಯೂಬ್ ಮಾಧ್ಯಮಗಳು. ಸುಮ್ಮನೆ ಇವರು ಹೇಳ್ತಿದ್ದಾರೆ, ಆರ್ ಕನ್ನಡದಲ್ಲಿ ಒಬ್ಬಯ್ಯ ಹೇಳಿದ ಧರ್ಮಸ್ಥಳ ಸಂಘದ ಬಗ್ಗೆ, 1 ಲಕ್ಷ ತಗೊಂಬಂದಿದ್ದೆ ನಾವಯ್ಯ, 1 ಲಕ್ಷಕ್ಕೆ 1,07,200 300 ಅಂತ ಹೇಳ್ತಾ ಇದ್ದಾನೆ ಒಂದು ವರ್ಷಕ್ಕೆ ಬಡ್ಡಿ. ಅಂದರೆ ಒಂದು ವರ್ಷಕ್ಕೆ ಬಡ್ಡಿ 7,000 ಅಂತ ಹೇಳ್ತಾ ಇದ್ದಾನೆ. ಅದೇ 2 ಲಕ್ಷಕ್ಕೆ 3 ಲಕ್ಷಕ್ಕೆ ಅದ್ರ ದಾಖಲೆ ತಗೊಂಬಂದು ಮಾತಾಡಲಿ, ಅದಕ್ಕೆ PRK RK LIC ಗಿಲ್ IC ಅಂತೇಳಿ ಚಿತ್ರಹಿಂಸೆ ಕೊಡ್ತಕ್ಕಂಥದ್ದು ಜನಗಳಿಗೆ. ಅನೇಕ ಹೆಣ್ಮಕ್ಳು ಗಂಡ್ಮಕ್ಳು ಸತ್ತೋಗಿದ್ದಾರೆ ಈ ಸಂಘದ ಬಾಧೆಯಿಂದ. ಇದು ಮಾತ್ರ ಅವಯ್ಯಗೆ ಗೊತ್ತಿಲ್ಲ ಅಂದ್ಕೊಂಡಿದ್ದೀನಿ. ಏನೋ ಅವಯ್ಯ ಅದರಲ್ಲಿ ಕೆಲಸ ಮಾಡ್ತಕ್ಕಂಥವನು, ಏನೋ ಪಾಲುದಾರನೋ, ಏನೋ ಕೆಲಸ ಮಾಡ್ತಾವನೋ ಗೊತ್ತಿಲ್ಲ ಸಂಘದಲ್ಲಿ ನನಗಂತೂ. ನೋಡಿ ಸ್ನೇಹಿತರೆ, ನಿಮ್ಗೆ ಹೇಳ್ತಕ್ಕಂಥದ್ದು ಇಷ್ಟೇ. ಸಂಘದ ಬಗ್ಗೆ ಅವಯ್ಯ ಮಾತಾಡ್ದ, ಅದಕ್ಕೆ ಕ್ಲಾರಿಫಿಕೇಷನ್ ಕೊಡ್ತಾಯಿದ್ದೀನಿ. ನನಗೆ ಆಗಿರ್ತಕ್ಕಂಥದ್ದನ್ನ ನಾನೇ ಹೇಳ್ತಾ ಇದ್ದೀನಿ. ನಾನು ಕಟ್ಟಿದ್ದು ಇಷ್ಟ ಅಮೌಂಟು ಅಂದರೆ ಸಂಘ ಸ್ಟಾಪ್ ಮಾಡಿದ್ದೆ ಮೊನ್ನೆ. ಏನು ನಮ್ಮ ಸಂಘದ ಒಬ್ಬ ಸದಸ್ಯ ಕಟ್ಟಿ ಬಂದಿದ್ದಕ್ಕೆ ಅದಕ್ಕೆ ನಾನು ವೀಡಿಯೋದಲ್ಲಿ ಸಿಗುತ್ತೆ, ಅದಕ್ಕೆ ದಾಖಲಾತಿ ಸಮೇತ ಬಿಡುಗಡೆ ಮಾಡಿದ್ದೀನಿ. ಯೂಟ್ಯೂಬಲ್ಲೂ ನೋಡಿ ಚೆಕ್ ಮಾಡಿ, ನಂದೇ ಯೂಟ್ಯೂಬಲ್ಲಿ ನಿಮಗೆ ಕ್ಲಾರಿಫಿಕೇಷನ್ ಸಿಗುತ್ತೆ ಅಂದ್ಕೊಂಡಿದ್ದೀನಿ. ಅದ್ರ ಮುಗೀತಾ. ನೆಕ್ಸ್ಟು ವೇದವಲ್ಲಿ, ಪದ್ಮಲತಾ, ಆನೆಮಾವುತ ಇವಕ್ಕೆಲ್ಲ ನ್ಯಾಯ ಯಾವಾಗ? ಸೌಜನ್ಯ ಕೇಸ್ ಏನಾಯಿತು, ಇಲ್ಲಿವರೆಗೂ ನ್ಯಾಯ ಸಿಕ್ಕಿಲ್ಲ. 13 ವರ್ಷ ಆದರೂ ಸಮೇತ. ನಮ್ಮ ಕಾನೂನು, ನಮ್ಮ ಸರ್ಕಾರದವರು ಇಷ್ಟೊಂದು ಹೇಗೆ ಹೇಳ್ಬೇಕು ಗೊತ್ತಾಗ್ತಿಲ್ಲ ನಮಗಂತ. ಇಷ್ಟೊಂದು ಸಡಿಲೆ ಇದೆಯಾ ಕಾನೂನು? ನೋಡಿ, ಮೊನ್ನೆ ನನ್ನ ಮೇಲೇ ಯಾರೋ ಒಬ್ಬಯ್ಯ ಅಲಿಗೇಷನ್ ಮಾಡ್ದ, ಅದು ಬೇರೆ ಮ್ಯಾಟ್ರು, ಅಲಿಗೇಷನ್ ಮಾಡ್ದ. ಸೀದಾ ಅಲ್ಲೇ ರಿಪೋರ್ಟ್ ಬರ್ಕೊಂಬಿಟ್ಟಿದ್ದಾರೆ ಪೊಲೀಸ್ ಸಾಹೇಬರು. ಫೋನ್ ಮಾಡಿ ಕರೆದ್ರು, ಸರ್ ಈ ಥರ ಆಗಿದೆ ಬನ್ನಿ ಸ್ಟೇಷನ್ಗೆ ಅಂತ ಹೋದೆ. ನನ್ನ ಅದೃಷ್ಟನೋ ಆ ಸೌಜನ್ಯಳ ಒಂದು ಶಕ್ತಿಯಿಂದ ನನ್ನನ್ನು ಜೈಲಿಗೆ ಹೋದಂತ ತಡೆದ್ಲು ಗೊತ್ತಿಲ್ಲ ನನಗಂತೂ. ಯಾಕಂದರೆ ಇದ್ದೇ ಇರ್ಬೋದು, ಅವಯ್ಯ ಚೆನ್ನಾಗಿದ್ದಾನೆ, ಚೆನ್ನಾಗಿ ಮಾಡ್ಕೊತ ಹೋಗ್ತಾಯಿದ್ದಾನೆ, ಪರವಾಗಿಲ್ಲ, ಎಲ್ಲ ಕೇಸ್ ಕೂಡ ಬಗೆಹರಿದೋಯ್ತು. ಸುಮ್ಮ ಸುಮ್ಮನೆ ಅಲಿಗೇಷನ್ ಕೇಸಿಗೆ ಪೊಲೀಸರು ಕರೀತಾರಲ್ಲ, ನಿಜನೋ ಸುಳ್ಳೋ ಏನೋ ತನಿಖೆಯಿಂದ ಗೊತ್ತಾಗುತ್ತೆ, ಅದು ಗೊತ್ತಾದ್ಮೇಲೆ ಅವರು ಕೈ ಬಿಡ್ರಂತ. ಆದರೆ ಧರ್ಮಸ್ಥಳದಲ್ಲಿ ಅಪರಾಧಿಗಳು ಇಂಥವ್ರು ಇದ್ದಾರಂತ ದೂರು ಕೊಟ್ಟಿದ್ದಾರೆ. ಅದೇ ಚಿನ್ನಯ್ಯನೇ ಕೊಟ್ಟಿದ್ದಾನೆ ದೂರು, ಮತ್ತು ಭಾಳಷ್ಟು ಜನ ಕೊಟ್ಟಿದ್ದಾರೆ ಅಂದ್ಕೊಂಡಿದ್ದೀನಿ. ಅವ್ರಿಗೆ ಯಾಕೆ ನೋಟಿಸ್ ಹೋಗ್ತಾ ಇಲ್ಲ, ಇದು ಬರೀ ಒಂದು ಸೈಡ್ ಆಗ್ತಿದೆಯಲ್ಲ ಅಂದ್ಕೊಂಡಿದ್ವಿ. ಬಟ್ ಈಗ BLR post ಮುಖಾಂತರ ಮಾಹಿತಿ ಗೊತ್ತಾಗಿರ್ತಕ್ಕಂಥದ್ದು, ಸ್ವಲ್ಪ ದಿನದಲ್ಲೇ ಅವರಿಗೆ ನೋಟಿಸ್ ಸರ್ವ್ ಆಗ್ತಾ ಇದೆ ಅಂತ ಮಾಹಿತಿ, ಖಚಿತ ಮಾಹಿತಿ ಬಂದಿದೆ. ಅವ್ರು ಮೊದಲು ಸಿಬ್ಬಂದಿ ವರ್ಗಕ್ಕೆ, ಆಮೇಲೆ ಅವರಿಗೆ ಹೋಗ್ಬೋದು. ನೋಡಿ ಸ್ನೇಹಿತರೆ, ಕಾನೂನಿಗಿಂತ ದೊಡ್ಡವರು ಯಾರೂ ಇಲ್ಲ. ಕಾನೂನನ್ನು ಕೈ ತಗೊಳ್ಬಾರ್ದು, ಕಾನೂನನ್ನು ಕೈ ತಗೊಳ್ಳೋಕೆ ಹೋಗಲೇಬಾರ್ದು. ಇಷ್ಟು ದಿನ ಅದನ್ನೇ ಮಾಡ್ತಾ ಇದ್ದರು ಅಂದ್ಕೊಂಡಿದ್ವಿ. ಯಾಕಂದರೆ ವಿರೋಧ ಪಕ್ಷದವರು, ಆಡಳಿತ ಪಕ್ಷದವರು ಪ್ರತಿಯೊಬ್ಬರು ಅವ್ರಿಗೆ ಸಪೋರ್ಟ್ ಅದೇ ಥರನೇ ಇತ್ತು, ಇವಾಗ ಕೂಡ ಇರಬಹುದು. ಯಾಕಂದರೆ ಅಲ್ಲಿ ನೋಡಿ, ಅವ್ರದೇ ಪಕ್ಷದಲ್ಲಿರ್ತಕ್ಕಂಥ DK ಸಾಹೇಬರು 100 DK 1000 DK ನಿಮ್ಮ ಪರವಾಗಿರ್ತೀವಿ ಅಂತ ಹೇಳ್ತಿದ್ದಾರೆ. ಅಂದರೆ ಬಹಿರಂಗವಾಗಿ ಹೇಳ್ತಿದ್ದಾರೆ. ಅಂದರೆ ಸತ್ಯದ ಪರನೋ ಅನ್ಯಾಯದ ಪರನೋ ನಮಗಂತೂ ಗೊತ್ತಿಲ್ಲ. DK ಸಾಹೇಬ್ರಿಗೆ ಏನು ಗೊತ್ತಾಗಿದೆ ಅಂತ ನಮಗಂತೂ ಗೊತ್ತಿಲ್ಲ. ಯಾರನ್ನ ಪರವಾಗಿಲ್ಲಪ್ಪ, ನಮಗೆ ನೋ ಟೆನ್ಷನ್. ಅಲ್ಲಿ ಆಗಿರ್ತಕ್ಕಂಥ ಅನಾಹುತಗಳಿಗೆ ನ್ಯಾಯ ಒಂದೇ ಕೊಡಿಸುವ ತಾಕತ್ತು ನಿಮಗಿದ್ದರೆ, ಬಂಡೆ ಅಂತ ಕರೆಸ್ಕೊಂತಿರಲ್ಲ, ಬಂಡೆ ಥರ ನಿಂತ್ಕೊಂಡು ನ್ಯಾಯ ಕೊಡಿಸುವ ದಮ್ಮು ನಿಮಗಿದ್ದರೆ DK Shivakumar ಸಾಹೇಬರಿಗೆ ನಿಮಗೆ ಹೇಳ್ತಕ್ಕಂಥದ್ದು, ನಿಮ್ಮನ್ನು ಬೈತಾ ಇಲ್ಲ, ನಿಮ್ಮನ್ನು ಕನಕಾಪುರದ ಬಂಡೆ ಅಂತ ಹೇಳ್ತಾ ಇದಾರಲ್ಲ, ದಯವಿಟ್ಟು ಅಲ್ಲಿ ಏನು ಆಗಿರ್ತಕ್ಕಂಥದ್ದು ಹಿಂದೂ ಹೆಣ್ಣು ಮಕ್ಕಳು, ಈ ಗಂಡು ಮಕ್ಕಳ ಮೇಲೆ ಅತ್ಯಾಚಾರ ಏನೇನೋ ಆಗಿದಾವಲ್ಲ, ಅವು ಕೇಸ್ ಕೂಡ ಇದಾವಲ್ಲಪ್ಪ, ಅವಕ್ಕೊಂದು ಈ ಸೌಜನ್ಯ ಕೇಸನ್ನು ಕೂಡ ನೀನು ತಲೆ ಕೆಡಿಸ್ಕೊಂಬ ಹೋಗಬೇಡ. ಸೌಜನ್ಯ ಕೇಸಿಂದ ಎಲ್ಲ ಆಗ್ತೈತೆ, ಅದನ್ನ ಬಿಟ್ಬಿಡು, ಸೌಜನ್ಯ ಕೇಸ್ ಬಿಟ್ಬಿಡು. ಬರೀ ಇದನ್ನೆಲ್ಲ ಹೇಳ್ತಾರೆ, ಬರೀ ಸೌಜನ್ಯ ಕೇಸ್ ಮುಗಿದ ಅಧ್ಯಾಯ, ಓಕೆ. ಅಲ್ಲಿ ಆನೆ ಮಾವತಂದು ವೇದವಲ್ಲಿ ಬೇಜಾನಿದಾವೆ, ಅದಕ್ಕೆ ನ್ಯಾಯ ಕೊಡ್ಸೋಕ್ಕಾಗುತ್ತಾ? ಅದನ್ನ ಕೊಡಿಸಿ ನೋಡೋಣ. ಆಮೇಲೆ ನೀನು 100 ಅಲ್ಲ 1000 DKC, lakh DKC ಹೋಗಿ ಅವ್ರ ಪರವಾಗಿ ನಿಂತ್ಕೊಳ್ಳಿ, ನಾವು ಬ್ಯಾಡ ಅಂತ ಹೇಳ್ತಾ ಇಲ್ಲ. ಇದು ಏನು ಅನ್ಸುತ್ತೆ ಹೇಳ್ರಿ ನಿಮಗೆ ಏನು ಅನ್ಸುತ್ತೆ ಹೇಳ್ರಿ ಇದು? ಇದಕ್ಕೆ ನೀವೇ ಉತ್ತರ ಕೊಡ್ತಕ್ಕಂಥದ್ದು. ಮಾಧ್ಯಮದ ಬಂದು ಬಂದು ಉತ್ತರ ಕೊಡಿ. ಬರೀ dharmasthala ಷಡ್ಯಂತ್ರ, ಯಾರೀ ಸ್ವಾಮಿ ಷಡ್ಯಂತ್ರ ಮಾಡ್ತಾವ್ರೆ? ಅಲ್ಲಿ ಆಗಿರ್ತಕ್ಕಂಥ ಅನಾಹುತಗಳಿಗೆ ನೀವೆಲ್ಲ ದಿಕ್ಕು ತಪ್ಪಿಸ್ತಾ ಇದ್ರಲ್ಲ, ಇದನ್ನ ಷಡ್ಯಂತ್ರ ಅಂತಾರೆ ಅಂತ ನಮ್ಮ ಅನಿಸಿಕೆ. ಎಲ್ಲ ಕರ್ನಾಟಕ ಜನತೆ ಕೂಡ ಇದೇ ಥರನೇ ಆಲೋಚನೆ ಮಾಡ್ತಕ್ಕಂಥದ್ದು. ನೋಡಿ, ನಾನು ನಿಜವಾದ ಪತ್ರಕರ್ತನೇ ಅಲ್ಲ, ನಾನು ಪತ್ರಕರ್ತ ಅಂತ ಎಲ್ಲಿ ಹೇಳ್ಕೊಂಡಿಲ್ಲ.
ನಾನು ಒಬ್ಬ <coughs> ಸಾಮಾನ್ಯ ಡ್ರೈವರ್, ಲಾರಿ ಡ್ರೈವರ್. ನನಗೆ ಗೊತ್ತಾಗ್ತಕ್ಕಂಥ ವಿಚಾರ ನಿಮ್ಗೆ ಯಾಕೆ ಗೊತ್ತಾಗ್ತಾ ಇಲ್ಲ? ಅದು ನಮ್ಮ ಪ್ರಶ್ನೆ. ಇದೇ ಥರ ನಮ್ಮಂಗೆ ಪ್ರಶ್ನೆ ಮಾಡೋರು ಇಡೀ ರಾಜ್ಯದ ತುಂಬ, ದೇಶದ ತುಂಬ ಅಲ್ಲಿ ಅನೇಕ ಜನಗಳು ಬಂದಿದ್ದಾರೆ. ಅಲ್ಲಿ ಆಗಿರ್ತಕ್ಕಂಥ ಅನಾಹುತಗಳಿಗೆ ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು. ನಿಮಗೆಲ್ಲ ಗೊತ್ತಿರ್ತಕ್ಕಂಥದ್ದು ನೀವು ಯಾಕೆ ಸುಮ್ಮನೆ ಇದ್ದೀರಾ? ನೀವ್ಯಾಕೆ ಕೈ ಕೊಟ್ಕೊಂಡು ಕಾಲಿಗೆ ಬಿದ್ಕಂತ ಸ್ವಾಮಿ ಅಂತ ಹೋಗ್ತಾ ಇದ್ದೀರಾ? ಹೋಗಿ ಸ್ವಾಮಿ, ನಾವು ಬೇಡ ಅಂತ ಹೇಳ್ತಿಲ್ಲ, ಆದರೆ ನ್ಯಾಯ ಬೇಕಲ್ವಾ? ನ್ಯಾಯದ ಪರ ನಿಂತ್ಕೊಳ್ಳಿ. ಅದನ್ನೆಲ್ಲ ಬಿಟ್ಟು ಏನೇನೋ ಮಾಡ್ಕೊಂತ ಇರೋಕ್ಕೆ ಹೋಗಬೇಡಿ ದಯವಿಟ್ಟು. ನೋಡಿ, ಅಲ್ಲೇ ಈಗ ನಮ್ಮ ಜಯಂತ್ ಏಜೆಂಟ್ ಯೂಟ್ಯೂಬ್ ಚಾನಲಲ್ಲಿ ಒಂದು ಪ್ರಸಾರ ಆಯಿತು, ಅದನ್ನ ಕೋಟ್ ಮಾಡಿ ಹೇಳ್ತಾ ಇದ್ದೀನಿ. 72 ಅನಾಥ ಶವಗಳು, ಅದು ಹೆಗ್ಡೆಯವರ ಅದೇ ಮೆಡಿಕಲ್ ಕಾಲೇಜಿಗೆ ಹೋಗಿ ಅಲ್ಲೇ ಆ ಮೆಡಿಕಲ್ ಕಾಲೇಜಿನ ಪಕ್ಕದಲ್ಲಿರ್ತಕ್ಕಂಥ ಹೆಗ್ಡೆ ಅವರ ಪ್ರೈವೇಟ್ ಸ್ಮಶಾನದಲ್ಲಿ ಯಾಕೆ ಹೋದ್ರು? ಎರಡು ಹೆಣಗಳನ್ನು ಅಲ್ಲಿ ಯಾಕೆ ಹೋದ್ರು? ಆ ಡೆಡ್ ಬಾಡಿಯಿಂದ ಏನಾದರೂ ಅಂಗಾಂಗಗಳು ಹೋಗಿದವ? ಹೋಗಿರಬಹುದು ಅನಿಸುತ್ತೆ. ಯಾಕಂದರೆ ಹೆಗ್ಡೆ ಅವರಿಗೆ ಸಂಬಂಧ ಪಡೆದ ಇರ್ತಕ್ಕಂಥ ವ್ಯಕ್ತಿಗಳನ್ನು ಹೆಗ್ಡೆಯವರ ಸ್ಮಶಾನದಲ್ಲಿ ಯಾಕೆ ಊತ್ರು? ಇದನ್ನ ಪ್ರಶ್ನೆ ಮಾಡ್ಬೇಕಲ್ವಾ? ಇನ್ನೇನಿದಾವ ಅವನ್ನೆಲ್ಲ ಒಂದೇ ದಿನದಲ್ಲಿ ದಫನ್ ಮಾಡಿರ್ತಕ್ಕಂಥದ್ದು, ಸುಟ್ಟಾಗಿರ್ತಕ್ಕಂಥದ್ದನ್ನ ಉಣಿಸಿರ್ತಕ್ಕಂಥದ್ದು ಯಾಕೆ ಉಣಿಸಿದರು? ಒಂದಿನ ಎರಡು ದಿನ ಆದರೂ ವೆಯ್ಟ್ ಮಾಡ್ಬೇಕಾ? ಇಲ್ಲ ವಾರಗಟ್ಟಲೆ ನಾವು ವೆಯ್ಟ್ ಮಾಡ್ಬೇಕಾ? ಮಂಗಳೂರಲ್ಲಿ ದೊಡ್ಡ ಆಸ್ಪತ್ರೆ ಇದೆಯಲ್ರಿ, ಅಲ್ಲೋಗಿ ಸಂಗ್ರಹ ಮಾಡಿರಿ. ಹೆಣ ಸಂಗ್ರಹ ಮಾಡ್ತಾರಲ್ಲ, ಅದು ರೆಫ್ರಿಜಿರೇಟರ್ ಅಂತಾರಲ್ಲ, ಅದರಲ್ಲಿ ಸಂಗ್ರಹ ಮಾಡ್ಬೋದಾಗಿತ್ತಲ್ವ? ಒಂದು 4-5 ದಿನ ಇಲ್ಲ ವಾರನೋ ಪ್ರೆಸ್ ಮೀಟ್ ಮಾಡ್ಬೋದಾಯ್ತಲ್ಲ, ಪೇಪರ್ ನ್ಯೂಸಲ್ಲಿ ಕೊಡ್ಬೋದಾಗಿತ್ತಲ್ಲ, ಇಲ್ಲ TV ಮಾಧ್ಯಮ ಮುಖಾಂತರ ಹೇಳ್ಬೋದಾಗಿತ್ತಲ್ಲ. ಯಾಕೆ ಹೇಳಲಿಲ್ಲ? ಅವತ್ತು ಯಾಕೆ ಮಣ್ಣು ಮಾಡಿದ್ರು? ಇದೆಲ್ಲ ಷಡ್ಯಂತ್ರ ತಾನೇ. ಮತ್ತೆ ಇದನ್ನೆಲ್ಲ ಮುಚ್ಚಾಕೋ ಷಡ್ಯಂತ್ರ ಎಲ್ಲ ಪಕ್ಷದವ್ರು ಮಾಡ್ತಾಯಿದ್ದೀರಿ ನೀವು. ಹಾಗೆ ಅನಿಸುತ್ತೆ ನಮಗೆಲ್ಲ. ಇದನ್ನ ಕೇಳೋದು ತಪ್ಪ? ಅದನ್ನ ಕೇಳಿದ್ರೆ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ಮೇಲೆ ನೀವು ಷಡ್ಯಂತ್ರ ಮಾಡ್ತಾಯಿದ್ದೀರಿ. ಸ್ವಾಮಿ ಅಲ್ಲಿ ಮಂಜುನಾಥ ಸ್ವಾಮಿಗೆ ಅಣ್ಣಪ್ಪ ಸ್ವಾಮಿ ಕೈ ಮುಗಿದುಕೊಂಡು ಬಂದು ಇರ್ತಕ್ಕಂಥವರೇ ಅನಾಥವಾಗಿ ಸತ್ತು ಬಿದ್ದಿದ್ದಾರೆ. ಅವ್ರ ಬಗ್ಗೆ ನಿಮ್ಗೆ ಕಾಳಜಿ ಇಲ್ವಾ? ಆ ಕ್ಷೇತ್ರದಲ್ಲಿ ಇಷ್ಟೊಂದು ಯಾಕೆ ಆಗ್ತಾವೆ? ಇದನ್ನ ಯಾರು ಪ್ರಶ್ನೆ ಮಾಡಬಾರ್ದಾ? ಪ್ರಶ್ನೆ ಮಾಡಿದ್ರೆ ಷಡ್ಯಂತ್ರ ಅಂತಿರಲ್ಲ. ಏನ್ರಿ ಆಗಿದೆ ನಿಮಗೆ? ಕಿರಿಕಾಗೆ ಎಲ್ಲಿದೆಯಪ್ಪ? ಇದನ್ನೆಲ್ಲ ತನಿಖೆ ಮಾಡಿ, ಇದನ್ನೆಲ್ಲ ಕೇಳಬಾರ್ದ ನಿಮಗೆ? ದಾಖಲಾತಿ ಬಿಟ್ಟು ಏನೋ ಮಾತಾಡೋಕ್ಕಾಗುತ್ತಾ? ಪಂಚಾಯತಿಯಲ್ಲಿ ದಾಖಲಾತಿ ಇದೆ ನೋಡು, ನಿಮ್ಮ ತಾಕತ್ತಿರೋ ದಾಖಲಾತಿ ಪ್ರಕಾರ ನೀವು ಚೆಕ್ ಮಾಡಿ. ಹೆಗ್ಡೆ ಆಸ್ಪತ್ರೆಯಲ್ಲಿ ಅವತ್ತೇ ಪೋಸ್ಟ್ಮಾರ್ಟಮ್ ಮಾಡಿ ಎರಡು ಹೆಣಗಳನ್ನು ಅವ್ರದ್ದೇ ಒಂದು ಸ್ಮಶಾನದಲ್ಲಿ ಯಾಕೆ ಹಾಕಿದ್ರು? ಪ್ರೈವೇಟ್ ಸ್ಮಶಾನದಲ್ಲಿ ಯಾಕೆ ಹಾಕಿದ್ರು?
ಇದನ್ನು ಕೇಳುವಂಥ ದಮ್ಮು ನಿಮಗಿದೆಯಾ ಹೆಗಡೆ ಅವ್ರನ್ನ? ನಮಗಿದೆ ಸ್ವಾಮಿ, ನಾವು ಕೇಳ್ತೀವಿ. ಆದರೆ ನಮಗೆ ಜಾಂಡೋ ಆರ್ಡ್ರ್ ಮುಖಾಂತರ ನೋಟಿಸ್ ಕಳಿಸ್ತೀರಾ? ಕಳಿಸಿ ಸ್ವಾಮಿ. ಇಂಥದಕ್ಕೆಲ್ಲ ಎದುರ್ಕೊಳ್ಳೋ ಮಕ್ಕಳೇ ಅಲ್ಲ ನಾವು. ನಾವು ಡ್ರೈವರ್, ಇವತ್ತು ನಂದು ನಾಳೆ ನಂದಲ್ಲ. ಬಟ್ ಸತ್ಯಾಂಶ ಜನತೆಗೆ ಗೊತ್ತಾಗಬೇಕೆಂಬುದೇ ನಮ್ಮ ಉದ್ದೇಶ. ಅದನ್ನ ಬಿಟ್ಟರೆ ಬೇರೆ ಇನ್ನೇನು ಇಲ್ಲ. ಯಾವನ ಕಡೆಯಿಂದ ಏನೋ ತುಂಬ ಆಸೆನೂ ನಮಗಿಲ್ಲ. ಇದರಲ್ಲಿ ಹಾಕಿ ಬಂದು ಪೇಮೆಂಟ್ ಎಷ್ಟು ತೊಗೊಂಡಿದೀಯ ಅಂತ ನಿಮ್ಮ ಹಣೆ ಬರಕ್ಕೋಷ್ಟು ಬೆಂಕಿ ಇಡ. ಪೇಮೆಂಟ್ ಗಿರಾಕಿ ಅಂತ, ಪೇಮೆಂಟ್ ಗಿರಾಕಿ. ನಿಜವಾಗಲೂ ಪೇಮೆಂಟ್ ತಗೊಂಡು ಮಾತಾಡ್ತಕ್ಕಂಥದ್ದು ಅವರು. ಅವ್ರ ಬಗ್ಗೆ ನೀವು ಮಾತಾಡಿ, ನಮ್ಮಂಥ ಕಷ್ಟಪಟ್ಟು ಜೀವನ ಮಾಡ್ತಕ್ಕಂಥವ್ರ ಮೇಲೆಲ್ಲ. ಇನ್ನು ಏಸಿಗೆ ತಿಂಬುವಂಥವ್ರು ನೀವು. ಆ ಕಾಮೆಂಟ್ ಬಂದು ಮಾಡ್ತಾಯಿದ್ದೀರಲ್ಲ, ಏಸಿಗೆ ತಿಂಬುವಂಥವ್ರು ನೀವು. ನಿಮ್ಮದು ಒಂದು ಪ್ರೊಫೈಲ್ ಚೆಕ್ ಮಾಡಿದ್ರೆ ಎಲ್ಲ ಫೇಕು. ನಾವು ನಿಯತ್ತಾಗಿ ನಮ್ಮದೇ ಹಾಕ್ಕೊಂಡಿದ್ದೀವಿ. ಬಂದು ಮಾತಾಡಿ, ತಾಕಾದ್ರೆ ನಮ್ಮ ಮೇಲೆ ಕಂಪ್ಲೇಂಟ್ ಕೊಡಿ, ದಾಖಲಾತಿ ಕೊಡ್ತೀವಿ. ದಾಖಲಾತಿ ಬಿಟ್ಟು ಏನು ಮಾತಾಡ್ತಿಲ್ಲ. ಅಲ್ಲೇ ಪಂಚಾಯತಲ್ಲಿ ಸಿಗುತ್ತಲ್ಲ ದಾಖಲಾತಿ. SIT ಬೇಜಾನ್ ಸಾಕ್ಷಿ ಸಿಕ್ಕಿದಾವ್ರಿ. ಅದಕ್ಕೋಸ್ಕರನೇ ಈಗ ದೊಡ್ಡ ದಣಿಗಳಿಗೆ ಸಣ್ಣ ದಣಿಗೆ ನೋಟಿಸ್ ಕೊಡುವ ಹಂತಕ್ಕೆ ಹೋಗಿರ್ತಕ್ಕಂಥದ್ದು. ಇದನ್ನ ಅರ್ಥ ಮಾಡ್ಕೊಳ್ಳಿ. ಯಾರನ್ನ ಉಳ್ಸೋಕೆ ಹೋಗ್ತಿರಲ್ಲ, ಅಲ್ಲಿ ಆಗಿರ್ತಕ್ಕಂಥದ್ದು ನಮ್ಮ ಹೆಣ್ಣು ಮಕ್ಕಳು, ನಮ್ಮ ಹಿಂದೂ ಹೆಣ್ಣು ಮಕ್ಕಳು. ಇದನ್ನು ಮೈಂಡಲ್ಲಿ ಇಟ್ಕೊಳ್ಳಿ. ಏನೋ ಮಾತಾಡಿದ್ರೆ ಅವ್ರು ಜೈನರು, ಅದಕ್ಕೆ ಈ ಥರ ಮಾತಾಡ್ತಾಯಿದ್ರಿ. ಸ್ವಾಮಿ, ನಮಗೆ ಜೈನರು ಇನ್ನೊಬ್ಬರು ನಮಗೆ ಗೊತ್ತಿಲ್ಲ ಸ್ವಾಮಿ. ಅಲ್ಲಿ ಆಗಿರ್ತಕ್ಕಂಥ ಅನಾಹುತಗಳಿಗೆ ನ್ಯಾಯ ಬೇಕು. ಅಲ್ಲಿ ಜೈನರಿಗಾಯ್ತೋ ಮುಸ್ಲಿಮ್ರಿಗಾಯ್ತೋ ಹಿಂದೂಗಳಿಗಾಯ್ತೋ ನಮ್ಗೆ ಗೊತ್ತಿಲ್ಲ. ಅಲ್ಲಿ ಸತ್ತಿರ್ತಕ್ಕಂಥ ಡೆಡ್ ಬಾಡಿ ಏನು ಸಿಕ್ಕಿದಾವೋ ಅವತ್ತಿಂದ ಅವತ್ತೇ ಮಣ್ಣು ಮಾಡಿದರೆ ಅಂಥವ್ರಿಗೆ ನ್ಯಾಯ ಬೇಕು. ಅದರಲ್ಲೂ ನಮ್ಮ ಸೌಜನ್ಯಳಿಗೆ ನ್ಯಾಯ ಸಿಗಲೇಬೇಕು. 13 ವರ್ಷ ಆದ್ರೂ ಏನಿಲ್ಲ ಅಂದರೆ ಹೆಂಗೆ ಸ್ವಾಮಿ? ನಾವು ಯಾವ ದೇಶದಲ್ಲಿದ್ದೀವಿ? ಹಾಂ, ನಮ್ಮ ಇಂಡಿಯಾದಲ್ಲಿ ಕಾನೂನು ಇಷ್ಟೊಂದು ಕೆಟ್ಟೋಗ್ಬಿಟ್ಟಿದೆಯಾ? ಮಾರ್ಕೊಂಡ್ಬಿಟ್ಟಿದ್ದಾರ ಕಾನೂನನ್ನು? ನಾವು ಅದನ್ನ ಕ್ವಶನ್ ಮಾಡ್ತಕ್ಕಂಥದ್ದು. ಆ ಒಂದು ಪ್ಲೇಸಲ್ಲಿ ಯಾಕೆ ಹಂಗೆ? ನೋಡಿ, ಮೊನ್ನೆ ಒಂದು ಮೈಸೂರಲ್ಲಿ ಆಯ್ತು ಘಟನೆ, ವಿತಿನ್ ಅವರ್ಸ್ನಲ್ಲಿ ಹಿಡ್ದಾಕಿದ್ರು ಅವನ್ನ. ಅಂಥ ಕೆಲಸ ಇಲ್ಲಿ ಯಾಕೆ ಆಗ್ತಾ ಇಲ್ಲ? ಅಲ್ಲಿ ಆಗಿರ್ತಕ್ಕಂಥ ಕೆಲಸನ ಇಲ್ಲಿ ಯಾಕೆ ಮಾಡ್ತಾ ಇಲ್ಲ? 13 ವರ್ಷ ಆದ್ರೂ ಯಾಕೆ ಮಾಡ್ತಾ ಇಲ್ಲ? ನೇರವಾಗಿ ಸಾಕ್ಷಿ ಇದಾವಲ್ರಿ ಸ್ವಾಮಿ. ಅಲ್ಲಿ ಆನೆ 31 ಜೋಡಿ ಕೊಲೆ ಆಗಿದೆಯಲ್ಲ, ಅದ್ರ ಜಾಗ ಯಾರ್ದಿತ್ತು ಹಿಂದೆ, ಇವಾಗ ಯಾರಿಗೆ ಆಗೈತೆ, ಅದ್ರ ಪ್ರಕಾರವಾಗಿ ಹೋಗ್ಬಿಟ್ರೆ ಅಲ್ಲೇ ಮುಗೀತಲ್ಲ. ಅದನ್ನೆಲ್ಲ ಬಿಟ್ಬಿಟ್ಟು ಸುಮ್ಮನೆ ಷಡ್ಯಂತ್ರ ಮಾಡ್ತಾರೆ. ಷಡ್ಯಂತ್ರ ನಿಜವಾಗ್ಲೂ ಮಾಡ್ತಕ್ಕಂಥ ಷಡ್ಯಂತ್ರ ನೀವು, ನಾವುಗಳಲ್ಲ. ಯಾವುದೇ ಸೌಜನ್ಯ ಹೋರಾಟಗಾರರು ಇಲ್ಲಿವರೆಗೂ ಷಡ್ಯಂತ್ರ ಮಾಡಿಲ್ಲ ಎಂಬುದು ನಮ್ಮ ಬಲವಾದ ನಂಬಿಕೆ. ಅದೇ ಥರ ನಾವು ಇರ್ತೀವಿ. ಯಾಕಂದ್ರೆ ನಮಗೆ ಆ ಥರ ಎಲ್ಲಿ ಕಂಡು ಬಂದಿಲ್ಲ. SIT ಅವರಿಗೆ ಕಂಡು ಬಂದಿಲ್ಲಲ್ಲ, ನಮಗಿಂದ ಎಲ್ಲಿ ಕಂಡು ಬರೋದು? ಸುಮ್ಮ ಸುಮ್ಮನೆ ಸುಳ್ಳು ಸುಳ್ಳು ಕೇಸ್ ಆಗ್ತಿದ್ರಲ್ಲ. ಮಹೇಶಣ್ಣನ ಗಡಿಪಾರು ಮಾಡ್ತಕ್ಕಂಥದ್ದು ಅಲ್ಲಿಗೆ ಇಲ್ಲಿಗೆ ಏನ್ರಿ ಸ್ವಾಮಿ? 334 ಕೇಸು, 300 ಚಿಲ್ಲರೆ ಕೇಸ್ ಇದ್ದಾವೆ. ಅವ್ರನ್ನ ಯಾಕೆ ಗಡಿಪಾರು ಮಾಡ್ತಾ ಇಲ್ಲ? ಇದನ್ನು ಕೂಡ ಕ್ವಶನ್ ಮಾಡಬಾರ್ದ ನಾವು? ಅದರಲ್ಲಿ ದಲಿತರಿಗೆ ಸಂಬಂಧಪಟ್ಟಂಥ ಭೂಮಿಗಳನ್ನು ಜಾಸ್ತಿ ಇದೆ ಮಾಡಿದ್ದಾರೆ. ಏನೆಲ್ಲ ಆಗಿದೆ ಅನಾಹುತಗಳು, ಅಂಥದಕ್ಕೆಲ್ಲ ನ್ಯಾಯ ಕೇಳಬಾರ್ದಾ?
ತಪ್ಪ ಕೇಳಿದರೆ? ಜಸ್ಟಿಸ್ ಫಾರ್ ಸೌಜನ್ಯ, ನ್ಯಾಯ ಸಿಗಲೇಬೇಕು. ನ್ಯಾಯ ಸಿಗೋವರೆಗೂ ಹೋರಾಟ ಮಾಡ್ತಾನೆ ಇರ್ತೀವಿ. ಅಲ್ಲಿವರೆಗೂ ಹೋರಾಟ ನಿಂತ್ಕೊಂಬೋದು ಚಾನ್ಸೇ ಇಲ್ಲ. ಇದು ಅರ್ಥ ಆಗ್ಬೇಕು, ಎಲ್ಲ ಪ್ರತಿಯೊಬ್ಬ ಜನರಿಗೆ ಅರ್ಥ ಆಗ್ಬೇಕು. ಈಗ ಅಲ್ಲಿ ಏನು ನಡೀತಕ್ಕಂಥ ಧರ್ಮಸ್ಥಳದಲ್ಲಿ ಏನು ನಡೀತಕ್ಕಂಥದ್ದು ಅಲ್ಲಿಗೆ ಮಾತ್ರ ಸೀಮಿತವಿತ್ತು, ಅದೇ ಒಂದು ಡಿಸ್ಟಿಕ್ಗೆ ತಾಲೂಕಿಗೆ ಸೀಮಿತವಿತ್ತು. ಈಗ ಬಿತ್ತರವಾಗಿದೆ. ಇದು ಸೌಜನ್ಯಳ ಶಕ್ತಿಯಿಂದ ಬಿತ್ತರವಾಗಿದೆ. ಇಡೀ ದೇಶ ತುಂಬ, ಪ್ರಪಂಚ ತುಂಬ ಹರಡ್ತಾ ಇದೆ. ನೀವು ಸೌಜನ್ಯವನ್ನು ಮುಟ್ಟಿ ತಪ್ಪು ಮಾಡಿದ್ರಿ ಕಾಮಂದರೆ ಅಲ್ಲಿ ಯಾರು ಮುಟ್ಟಿದ್ರೋ ಅವ್ರಿಗೆ ಹೇಳ್ತಕ್ಕಂಥದ್ದು, ಕಾಮುಕರಿಗೆ ಹೇಳ್ತಕ್ಕಂಥದ್ದು. ಮುಟ್ಟಿ ತಪ್ಪು ಮಾಡಿದ್ರಿ, ಅವಳು ಸೌಜನ್ಯ ಅಂಬುಳು ಮನುಷ್ಯಳಲ್ಲ, ದೇವತೆ. ಆ ದೇವತೆಯನ್ನು ಮುಟ್ಟಿದ ನೆಕ್ಸ್ಟ್ ಸ್ಟಾರ್ಟ್ ಆಯ್ತು ನಿಮ್ಮದು ಕರ್ಮಕಾಂಡ. ಅವಳೇ ಎಲ್ಲ ಒಂದೊಂದೇ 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 ಬಯಲಿಗೆಳಿತಾ ಇದ್ದಾಳೆ. ಸೌಜನ್ಯಳ ಏನು ಕೇಸಾಗಿತ್ತೋ ಅವತ್ತಿಂದ ಇವತ್ತಿನವರೆಗೂ ಸ್ವಲ್ಪ ಕಮ್ಮಿ ಆಗಿದೆ. ಸ್ವಲ್ಪ ಇನ್ನು ಭಾಳ ಆಗಿದಂಗೆ ನಂಗೆ ಗೊತ್ತಿಲ್ಲ, ಸ್ವಲ್ಪ ಆಗಿದೋ ಭಾಳ ಆಗಿದೋ ಇನ್ನು ಆಗ್ತಾನೆ ಇದೆ ನಮಗಂತೂ ಗೊತ್ತಿಲ್ಲ. ಆದರೂ ಕಮ್ಮಿ ಆಗಿದೆ ಅಂತ ನಮ್ಮ ಹೋರಾಟಗಾರರು ಹೇಳ್ತಕ್ಕಂಥದ್ದು. ಅಲ್ಲಿ ರಿಪೋರ್ಟ್ ಕಮ್ಮಿ ಆಗ್ತಕ್ಕಂಥದ್ದು. ಇವಾಗ ಯಾರು ನೇತ್ರಾವತಿ ನದಿಗೆ ಹೋಗಿ ಕಾಲು ಜಾರಿ ಬೀಳ್ತಾ ಇಲ್ಲ, ಹೆಣ್ಮಕ್ಳು ಬೀಳ್ತಾ ಇಲ್ಲ, ಗಂಡು ಮಕ್ಕಳು ಬೀಳ್ತಾ ಇಲ್ಲ. ಇದಕ್ಕೆಲ್ಲ ಸೌಜನ್ಯ ಕಡಿವಾಣ ಹಾಕಿದ್ದಾಳೆ, ಇದು ನೆನಪಿಟ್ಕೊಳ್ಳಿ. ಅದನ್ನೆಲ್ಲ ಬಿಟ್ಬಿಟ್ಟು ನಿಮ್ಮದು ಬುರುಡೆ ಗ್ಯಾಂಗು, ಬುರುಡೆ ನೋಡಿ ಸ್ವಾಮಿ, ಅದೇ ಬುರುಡೆ ಹೇಳ್ತಕ್ಕಂಥದ್ದು ಸಾಕ್ಷಿ ಪಂಚಾಯತಲ್ಲಿ ಇದೆ, ಅದೇ ಬುರುಡೆ ಅಲ್ಲೇ ಇದೆ. ಬಂದು ಬನ್ನಿ, ಇಂಥದ್ದಾಗೆಲ್ಲ ಈ ಥರ ಕೆಲಸ ಮಾಡಿದ್ದಾರೆ. ನಿಜವಾಗ್ಲೂ ಬುರುಡೆ ಅವ್ರದ್ದು. ಆ ಬುರುಡೆಯಲ್ಲಿ ಏನು ಇದ್ದಿಲ್ಲ ಆಗ, ಅದಕ್ಕೋಸ್ಕರ ರೆಕಾರ್ಡ್ಸಲ್ಲಿ ಕರೆಕ್ಟ್ ಬರ್ದು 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 ಹಾಕ್ಬಿಟ್ಟಿದ್ದಾರೆ. ಇದು ಬುರುಡೆ ಗ್ಯಾಂಗಾ ನೋಡಿ, ಅದೇ ಬುರುಡೆ ಗ್ಯಾಂಗ್ ಅಂತಿರಲ್ಲ, ಬುರುಡೆ ಗ್ಯಾಂಗ್ ಅವರೇ ದಾಖಲಾತಿ ಸಮೇತ ಅದು ಎಲ್ಲಿ ಪಂಚಾಯತಲ್ಲಿರ್ತಕ್ಕಂಥದ್ದು, ಪೊಲೀಸ್ ಸ್ಟೇಷನಲ್ಲಿರ್ತಕ್ಕಂಥ ದಾಖಲಾತಿಯನ್ನು ಕೊಡ್ತಾ ಇದ್ದಾರೆ. ಅಂದರೆ ಬುರುಡೆ ಗ್ಯಾಂಗ್ ಯಾರು ಹೇಳಿ? ಹಾಂ, ನಾವಾ ಅವರ? ಬುರುಡೆ ಮಾಧ್ಯಮಗಳಲ್ಲಿ ಬಂದು ಬುರುಡೆ ಬಿಡ್ತಕ್ಕಂಥವ್ರು ಯಾರು? ಬುರುಡೆ ಗ್ಯಾಂಗ್ನವರ? ನೀವೇ ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ. ಬುರುಡೆ ಎಂಬುದು ಒಂದು ಚಿಕ್ಕ ಮ್ಯಾಟ್ರಲ್ಲ. ಈಗ ನಾನು ಮಾತಾಡ್ತಾ ಇದ್ದೀನಿ ಅಂದರೆ ನಾನು ಮನುಷ್ಯ, ಈಗ ಸ್ವಲ್ಪ ಮಾತಾಡ್ತಾ ಇದ್ದೀನಿ. ನಾನು ಸತ್ತೋದ್ಮೇಲೆ ಇದೇ ಬುರುಡೆ ಅಷ್ಟೇ, ಇನ್ನೇನಿಲ್ಲ, ವ್ಯತ್ಯಾಸ ಏನಿಲ್ಲ. ಬದುಕಿದ್ರೆ ಮನುಷ್ಯ, ಸತ್ತಿದ್ರೆ ಬುರುಡೆ. ಆ ಬುರುಡೆಗೆ ನ್ಯಾಯ ಬೇಡವಾ? ಆ ಮನುಷ್ಯನಿಗೆ ಏನು ನ್ಯಾಯನೇ ಸಿಗಬಾರ್ದಾ? ಇದನ್ನ ಕೇಳಿದ್ರೆ ಬುರುಡೆ ಗ್ಯಾಂಗ್ನವರು ಹಾಗೆ ಹೀಗೆ. ನಮಸ್ಕಾರ ಸ್ನೇಹಿತರೆ, ಇಷ್ಟೊತ್ತು ವೀಕ್ಷಣೆ ಮಾಡಿದ್ರಲ್ಲ, ನಮಗೆ ನಮ್ಮ ಅಭಿಪ್ರಾಯವನ್ನು ಹಂಚ್ಕೊಂಡಿದ್ದೀವಿ. ದಯವಿಟ್ಟು ಇದೇ ಥರ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸುಮ್ಮನೆ ನೋಡ್ತಾ ಇದ್ದೀರಾ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನು ಏನಾದರೂ ತಪ್ಪು ಮಾತಾಡಿದರೆ ದಯವಿಟ್ಟು ಕ್ಷಮಿಸಿ. ನಾನು ವೃತ್ತಿಪರ ಡ್ರೈವರ್, ನಾನು ಯಾವುದೇ ಒಂದು ಒಂದು ಜಾಸ್ತಿ ಓದಿಲ್ಲ, ನಾನು ಪತ್ರಕರ್ತನೂ ಅಲ್ಲ. ಸತ್ಯವನ್ನೇ ಹೇಳಬೇಕು, ಸತ್ಯವನ್ನು ಬಿಟ್ಟು ಬೇರೆ ಏನೂ ಹೇಳಬಾರ್ದು. ಅದಕ್ಕೋಸ್ಕರನೇ ಹೇಳ್ತಕ್ಕಂಥದ್ದು. ನಮ್ಮ ಅಭಿಪ್ರಾಯನ ಹಂಚ್ಕೊಳ್ಳೋಕ್ಕೆ ಒಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ಕೊಂಡಿದ್ದೀನಿ, ಅದರಲ್ಲಿ ಹಾಕ್ತಾಯಿದ್ದೀನಿ. ನಿಮ್ಮ ಅಭಿಪ್ರಾಯ ಕಾಮೆಂಟ್ ಮುಖಾಂತರ ತಿಳಿಸಿ. ಇಲ್ಲ ನೀವು ವಿಡಿಯೋ ಮಾಡಿ ಬೇಕಾದ್ರೂ ಹಾಕಿ, ನಾವು ಎಲ್ಲವನ್ನು ನೋಡೋಣ. ನಮಗೇನು ನ್ಯಾಯ ಸಿಗಬೇಕು ಅಷ್ಟೇ, ಅದನ್ನ ಬಿಟ್ಟರೆ ಬೇರೆ ಇನ್ನೇನು ಉದ್ದೇಶ ಇಲ್ಲ. ಇದನ್ನ ಮಾಡ್ತಕ್ಕಂಥ ಉದ್ದೇಶ ನಾನು ದುಡ್ಡು ಬರುತ್ತೆ ಬಿಡುತ್ತೆ ಅನ್ನೋದು ಉದ್ದೇಶ ಅಲ್ಲ. ಅಲ್ಲಿ ಆಗಿರ್ತಕ್ಕಂಥ ಅನಾಹುತಗಳಿಗೆ ನ್ಯಾಯ ಸಿಗಬೇಕು. ಜಸ್ಟಿಸ್ ಫಾರ್ ಸೌಜನ್ಯ. ನಮಸ್ಕಾರ. ಇಷ್ಟೊತ್ತು ವೀಕ್ಷಣೆ ಮಾಡಿದ ಎಲ್ಲ ಕರ್ನಾಟಕ ಜನತೆಗೂ ಹೃತ್ಪೂರ್ವಕವಾದ ನಮಸ್ಕಾರಗಳು.